ಇವರು ಉಪ್ಪಲಿ ಗುರುಮಧ್ವರಾಯರ ಶಿಷ್ಯ. ಉಪ್ಪಲಿ ಗುರುಮಧ್ವರಾಯರು ಎಲೆಮರೆಕಾಯಿಯಂತೆ Dasasahitya ದ ಸೇವೆಯನ್ನು ಮಾಡಿದವರು, ನಿರ್ಗರ್ವಿಗಳು, ಚಿತ್ರಪಟಾದಿಗಳನ್ನು ಮಾಡಿ ಅದನ್ನು ರಕ್ಷಣೆ ಮಾಡಿದವರು. ಅನೇಕ ಎಲ್ಲ ದಾಸರ ಸಾಹಿತ್ಯವನ್ನು ಸಂರಕ್ಷಣೆ ಮಾಡಿ ಅದನ್ನು ಉಳಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಅವರು ಏನು ಮಾರ್ಗದರ್ಶನ ಹಾಕಿಕೊಟ್ಟಿದ್ದಾರೆ, ಸಾಹಿತ್ಯದಿಂದ ಪೂಜೆ. ಎಷ್ಟೋ ಕಡೆಯಲ್ಲಿ ನಾವು ದಾಸರಾಧನೆ ಗುರುರಾಧನೆ ಮಾಡುವಾಗ ಅವರ ಕೃತಿಗಷ್ಟೊಂದು ಒತ್ತು ಕೊಡುವುದಿಲ್ಲ. ಅವರ ಹೆಸರಿನಲ್ಲಿ ಬೇಕಾದ ಹಾಗೆ ಪಂಚಾಮೃತ ಅಭಿಷೇಕ ಅದು ಇದು ಎಲ್ಲ ನಡೀತದೆ. ಸಾಹಿತ್ಯಕ್ಕೆ ಒತ್ತು ಕೊಟ್ಟು ಪ್ರತಿ ವರ್ಷವೂ ಕೂಡ ಒಂದಲ್ಲ ಒಂದು ಸಾಹಿತ್ಯದ ಪ್ರಕಾಶನ ಆಗಬೇಕು, ಅದರ ಬಗ್ಗೆ ವಿಶೇಷವಾದ ಉಪನ್ಯಾಸ ನಡೀಬೇಕು ಅಂತ ಕಳಕಳಿಯಿಂದ ಶೇಷದಾಸರ ಸೇವಾ ಸಂಘ, ಆರಾಧನಾ ಸೇವಾ ಸಂಘ ಈ ಕಳಕಳಿಯಲ್ಲಿ ನಾನು ಮುಖ್ಯವಾಗಿ ಗಮನಿಸ್ತಾ ಇದ್ದೇನೆ. ಪ್ರತಿ ವರ್ಷವೂ ಕೂಡ ಪುಸ್ತಕ ಪ್ರಕಾಶನ, ಈ ವರ್ಷವೂ ಕೂಡ ಮತ್ತೆ ಅದು ಆ 14 ಪದ್ಯ ಉಳ್ಳಾಪಗಳು ಎಲ್ಲ ಸೇರಿ ಮತ್ತೆ ಆ ಕೃತಿಯನ್ನು ಮತ್ತೆ ಹೊಸದಾಗಿ ಪ್ರಕಟಣೆ ಮಾಡಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಅಂದರೆ ಉಪ್ಲಿರಾಯರು ಭಗವಂತ ಒಪ್ಪುವ ಕೆಲಸವನ್ನು ಮಾಡಿದ್ರಿಂದಾಗಿ ಅವರ ಮಾರ್ಗದರ್ಶನ ಇದ್ದೀರಲ್ಲ, ಅದು ನಿಮ್ಮ ಇವತ್ತೂ ಅದು ನಿಮ್ಮಲ್ಲಿ ಜಾಗೃತವಾಗಿದೆ ಅಂತ ನಾವು ಉಪ್ಪಲಿ ಗುರುಮಧ್ವರಾಯರನ್ನು ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಅಂದರೆ ಅವನು ನಿಜವಾಗಿ ಕೂಡ ಅಭಿನಂದನಾರ್ಹ. ಯಾಕೆಂದರೆ ಇಲ್ಲಿ ಇಷ್ಟು ನಿಮಗೆ ಆ ಶಿಷ್ಯರಲ್ಲಿ ಒಂದು ಗಾಢವಾದಂತಹ ಒಂದು ಅನುಸಂಧಾನ ಹೇಗಿರಬೇಕೆಂಬುದನ್ನು ಚೆನ್ನಾಗಿ ನಿಮಗೆ ಕಲಿಸಿಕೊಟ್ಟಿದ್ದಾರೆ. ನಮ್ಮ ಗುರುಗಳಿಂದ ವಿಶೇಷವಾಗಿ ಸನ್ಮಾನಿತರಾದವರು, ವಿಶೇಷವಾಗಿ ಪ್ರಶಂಸಿತರಾದರು, ಅನುಗ್ರಹಭಾಜನರು ಉಪ್ಪಲಿ ಗುರುಮಧ್ವರಾಯರು ಒಪ್ಪುವಂತಹ ಕೆಲಸವನ್ನು ಮಾಡಿ ಇದ್ದೀರಿ. ಅದರ ಪ್ರಭಾವ ನಿಮ್ಮ ಮೇಲೂ ಇದೆ. ತುಂಬ ಸಂತೋಷವಾಗ್ತಾ ಇದೆ. ವರ್ಷ ವರ್ಷ ನನಗೆ ಈ ಸರ್ತಿ ತುಂಬ ಏನಾಗಿದೆ ಅಂದರೆ, ಬೆಳಗಾವಿಯಲ್ಲಿ ವೇದವ್ಯಾಸ ತೀರ್ಥಗಳ ಆರಾಧನಾದಿಂದ ತುಂಬ ಕಷ್ಟ ಆಗ್ತದೆ, ಅದಕ್ಕೆ ಬರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟೆ. ಇಲ್ಲೇ ಮಾಡಿ ಅಂತ ಹೇಳಿದೆ. ಅವರು ಸಂತೋಷದಿಂದ ರಾಮದೇವರ ಸನ್ನಿಧಾನದಲ್ಲಿ ಇನ್ನೆಂದೂ ತಪ್ಪುವುದಿಲ್ಲ. ಒಂದು ಪಕ್ಷ ಏನಾದರೂ ನನಗೆ ಬರುವ ಒಂದು ಅನಾನುಕೂಲ ಆದರೆ ಏನಾದರೂ ಒಂದು ಇಲ್ಲಿ ನಮ್ಮ ಗುರುಗಳು ಮಧ್ವರಾಯರಿಗೆ, ಅಂದರೆ ಗುರುಮಧ್ವ ಉಪರಿಯಾಯರಿಗೆ ಬಹಳ ಅನುಗ್ರಹ ಮಾಡಿದ ನಮ್ಮ ಗುರುಗಳಿಂದ ಕರಾರ್ಚಿತನಾಗಿ ವಿಶೇಷ ಬಹುವರ್ಷ ಕರಾರ್ಚಿತನಾಗಿರ್ತಕ್ಕಂತಹ ರಾಮದೇವರ ಸನ್ನಿಧಾನದಲ್ಲಿ ಏನಾದರೂ ಒಂದು ಪಕ್ಷಕ್ಕೆ ವ್ಯತ್ಯಾಸ ಆದರೆ ಅಲ್ಲಿ ರಾಮದೇವರು ಒಂದು ನೀವೇ ದೇವರು, ಇನ್ನು ರಾಮದೇವರು ನೀವು ಬನ್ನಿ ಅಂತೂ ನಾನು ನಿಮ್ಮ ಕಾರ್ಯಕ್ಕೆ ಯಾವಾಗಲೂ ಸಿದ್ಧನಿರ್ತೇನೆ. ನಿಮ್ಮ ಈ ಸಭೆಯಲ್ಲಿ ಉಪಸ್ಥಿತಿಗೆ ಸಿದ್ಧರಿರ್ತೇನೆ. ವಿಶೇಷವಾಗಿ ಉತ್ತರೋತ್ತರದಲ್ಲಿ ಈ ಶೇಷದಾಸರ ಆರಾಧನಾ ಸಮಿತಿ ಮುಂದುವರೆದು ವಿಶೇಷ ಕಾರ್ಯವನ್ನು ಮಾಡ್ತಾ ಶೇಷದಾಸರ ಭಗವಂತನ ಗುರುಗಳ ಅನುಗ್ರಹಕ್ಕೆ ವಿಶೇಷವಾಗಿ ಪಾತ್ರರಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಕೃಷ್ಣ.
Sri Shesadasara Aradhana Mahotsava ಇಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ಅದಕ್ಕೆ ಕಾರಣೀಭೂತರಾದಂಥ ಪರಮ ಪೂಜ್ಯ ಶ್ರೀಪಾದಂಗಳವರಾದ ಶ್ರೀ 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 ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಎಲ್ಲರ ಪರವಾಗಿ ಧನ್ಯತಾಪೂರ್ವಕ ನಮಸ್ಕಾರಗಳನ್ನು, ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ಉಡುಪಿಯಲ್ಲಿ ನಡೆಸಬೇಕಂತ ನಾವು ಸಂಕಲ್ಪ ಮಾಡಿದಾಗ ಪರಮ ಪೂಜ್ಯ ಶ್ರೀಪಾದಂಗಳವರು ತುಂಬ ಹೃದಯದಿಂದ ನಮ್ಮನ್ನೆಲ್ಲ ಹುರಿದುಂಬಿಸಿ ಅವಶ್ಯವಾಗಿ ಕಾರ್ಯಕ್ರಮ ಇಲ್ಲಿ ಮಾಡ್ರಿ, ಅದಕ್ಕೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ನಾವು ಕಲ್ಪಿಸಿಕೊಡ್ತೀವಿ ಅಂತ ಹೇಳಿ ಅಶ್ಯೂರೆನ್ಸ್ ಕೊಟ್ಟದ್ದಕ್ಕೆ ನಾವು ಇಲ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಲು ಪರಮ ಪೂಜ್ಯ ಶ್ರೀಪಾದಂಗಳವರು ಆಗಮಿಸಿದ್ದಾರೆ. ಅವರಿಗೆ ಆದರದ ಸ್ವಾಗತವನ್ನು ಕೋರ್ತೇನೆ.
ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ಚತುರ್ಥ ಪರ್ಯಾಯ ಕಾಲದಲ್ಲಿ, ವಿಶ್ವಗೀತಾ ಪರ್ಯಾಯ ಕಾಲದಲ್ಲಿ ಶೇಷದಾಸರ ಆರಾಧನಾ ಮಹೋತ್ಸವ ರಾಜಾಂಗಣದಲ್ಲಿ ನಡೀತಾ ಇರುವುದು ನಮಗೆ ತುಂಬ ಸಂತೋಷದಾಯಕವಾಗಿದೆ.
ಉಡುಪಿಯ ಶ್ರೀಕೃಷ್ಣನ ಸನ್ನಿಧಾನ ಅಂತ ಹೇಳಿದರೆ ಎಲ್ಲ ದಾಸರುಗಳ ಸಂಗಮ ಇದೆ. ಎಲ್ಲ ಹರಿದಾಸರುಗಳು ಸಂಗಮ ಹೊಂದಿದ ಕ್ಷೇತ್ರ ಅಂದರೆ ಉಡುಪಿಯ ಶ್ರೀಕೃಷ್ಣನ ಕ್ಷೇತ್ರ. ಕನಕದಾಸರು, ಪುರಂದರದಾಸರು, ಯಾರು ಉಡುಪಿಗೆ ಬರಲಿಲ್ಲವೋ ಅವರು ಹರಿದಾಸರ ಪಟ್ಟಿಯಲ್ಲೇ ದೇವರು ಇಲ್ಲವೋ ಇಲ್ಲವೋ ಅನ್ನುವಂತೆ ಎಲ್ಲ ಹರಿದಾಸರುಗಳು ಕೂಡ ಉಡುಪಿ ಕ್ಷೇತ್ರಕ್ಕೆ ಆಗಮಿಸಿ ಕೃಷ್ಣನ ದರ್ಶನವನ್ನು ಪಡೆದು ಶ್ರೀಕೃಷ್ಣನ ವಿಶೇಷ ಅನುಗ್ರಹವನ್ನು ಪಡೆದಿದ್ದಾರೆ. ಅಂತಹ ಒಂದು ದಾಸ ಪರಂಪರೆಯಲ್ಲಿ ಇವತ್ತು ಶೇಷದಾಸರು ಕೂಡ ಆಗಮಿಸಿ ಇಲ್ಲಿ ಶ್ರೀಕೃಷ್ಣನ ವಿಶೇಷವಾದ ಅನುಗ್ರಹವನ್ನು ಪಡೆದದ್ದಕ್ಕೆ ನಾವು ವಿಶೇಷವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅಶೇಷದಾಸರ ಶೇಷ ಅವರು ವಿಶೇಷದಾಸರು, ಶೇಷದಾಸರು ಇವತ್ತು ತನ್ನ ಹಾಡುಗಳ ಮುಖಾಂತರ ಅವರು ಚಿರಸ್ಥಾಯಿಯಾಗಿದ್ದಾರೆ. ಹರಿದಾಸರುಗಳ ಹಾಡು ಅಂತ ಹೇಳಿದರೆ ಅದು ಮನಸ್ಸನ್ನು ಮುಟ್ಟತಕ್ಕಂತಹ ಒಂದು ವಿಶೇಷವಾದಂತಹ ಹಾಡು. ಅಂತಹ ಒಂದು ದಾಸ ಸಾಹಿತ್ಯದ ಮುಖಾಂತರ ಶೇಷ ದಾಸರು ಅಜರಾಮರರಾಗಿದ್ದಾರೆ. ಅವರ ಎಲ್ಲ ಭಕ್ತರು ಇವತ್ತು ಅವರನ್ನು ಸ್ಮರಿಸ್ತಾ ಇದ್ದಾರೆ ಹೇಳಿದರೆ ಅವರ ಒಂದು ದಾಸ ಸಾಹಿತ್ಯದ ಕೊಡುಗೆ ಅದು ಎಷ್ಟು ಅಪಾರವಾದದ್ದು ಎಂಬುದನ್ನು ನಾವು ಗುರುತಿಸಬಹುದು. ಅಂತಹ ಶೇಷದಾಸರ ಎಲ್ಲ ಅಭಿಮಾನಿಗಳಿಗೂ ಭಕ್ತರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ವಿಶೇಷ ಅಭಿನಂದನೆ ಸಲ್ಲಿಸ್ತಾ ಶೇಷದಾಸರ ಆರಾಧನೆ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಸನ್ನಿಧಾನದಲ್ಲಿ ಅದು ಅತ್ಯಂತ ವೈಭವದಿಂದ ನಡೆಯಲಿ. ನಮಗೆಲ್ಲರಿಗೂ ಕೂಡ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅನುಗ್ರಹ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತೇವೆ.
ಒಂದು ಉಚಿತವಾದದ್ದು ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅಲ್ಲಿ ಈ ವಿಶ್ವಗೀತಾ ಪರ್ಯಾಯ ಆದದ್ದರಿಂದ ಗೀತೆಯ ಎಲ್ಲ ಸರ್ವತೋಮುಖವಾದಂಥ ಎಲ್ಲ ಕಡೆಯಲ್ಲೂ ಕೂಡ ಗೀತೆಯ ಚಿಂತನೆ, ಎಲ್ಲ ರೀತಿಯಾದಂತಹ ಗೀತೆಯ ಚಿಂತನೆ ನಡೆದುಕೊಂಡು ಬರ್ತಾ ಇದೆ. ಈ ಸುಳಾದಿಯು ಕೂಡ ಅದಕ್ಕೆ ಈ ವಿಶ್ವಗೀತಾ ಪರ್ಯಾಯದಲ್ಲಿ ಅದು ಒಂದು ಆ ರೀತಿಯಾದಂತಹ ಒಂದು ಚಿಂತನೆಯು ಕೂಡ ನಡೆಯುವಂತಾಗಲಿ. ಮತ್ತು ವಿಜಯ ವಿಠ್ಠಲ ನಾವು ನಮ್ಮ ಪಟ್ಟದ ದೇವರು ವಿಠ್ಠಲ ದೇವರು, ಆ ರೀತಿಯಾಗಿಯೂ ಕೂಡ ವಿಠ್ಠಲ ದೇವರ ಕೃಷ್ಣದೇವರ ಅನುಗ್ರಹ ಎಲ್ಲ ಭಕ್ತರಿಗೂ ಕೂಡ ಈ ಮುಖೇನ ದಾಸರ ಒಂದು ಚಿಂತನೆಯನ್ನು, ಅವರು ಬರೆದಂತಹ ಕೃತಿಗಳ ಚಿಂತನೆಯನ್ನು ಮಾಡುವ ಮುಖೇನ ವೇದವ್ಯಾಸಾಭಿನ್ನ ಕೃಷ್ಣನ ಅನುಗ್ರಹ ಎಲ್ಲರಿಗೂ ಕೂಡ ಆಗಲಿ ಅಂತೇಳಿ ಸಂದರ್ಭದಲ್ಲಿ ನಾವು ಪ್ರಾರ್ಥಿಸ್ತಾ, ಮತ್ತೆ ಇನ್ನು ಎರಡು ದಿನದ ಕಾರ್ಯಕ್ರಮ ಚೆನ್ನಾಗಿ ಆಗಲಿ ಅಂಥೇಳಿ ಅದನ್ನು ಭಗವಂತ ನಡೆಸಿಕೊಡಲಿ, ಪ್ರಾಣದೇವರು ನಡೆಸಿಕೊಡಲಿ, ಮಧ್ವರು ನಡೆಸಿಕೊಡಲಿ ಅಂಥೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.
ಶ್ರೀ ಶೇಷದಾಸರ 140ನೇ ಆರಾಧನಾ ಮಹೋತ್ಸವದ ಈ ಸಂದರ್ಭದಲ್ಲಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಪೂಜ್ಯ ಶ್ರೀಪಾದರು.
ಶ್ರೀನಿವಾಸ್ ಕಟ್ಟಿಯವರು.
ಇನ್ನೆಷ್ಟು ಕಾಲಕ್ಕೆ ಮರೆಯಾದಂತೆ ಮಾಡಿಸಿದಿ ಉನ್ನತ ಮಹಿಮ ನಿನ್ನ ಇಚ್ಛಕ್ಕೆ ಇದಿರಾರೋ. ಇನ್ನಾದರೂ ನೀ ಕೃಪೆಯಿಂದ ನೋಡದಿರೆ ಘನ್ನವಾದ ದುಃಖದಿಂದ ಕಡೆಗೆ ಐದುವೇನೆಂತೋ. ಚಿನುಮಯ ಮೂರ್ತಿ ಗುರು ವಿಜಯ ವಿಠಲರೆಯ ಎನ್ನ ಅಪರಾಧವೋ ನಿನಗೆ ಅರ್ಪಿತವೋ. ಚಿನುಮಯ ಮೂರ್ತಿ ಗುರು ವಿಜಯ ವಿಠಲರೆಯ ಎನ್ನ ಅಪರಾಧವೋ ನಿನಗೆ ಅರ್ಪಿತವೋ. ಕೃಷ್ಣ.
ಶ್ರೀನಿವಾಸ್ ಕಟ್ಟಿಯವರು ಪೂಜ್ಯ ಶ್ರೀಪಾದರಿಂದ ಪ್ರಸಾದವನ್ನು ಪಡೆಯಬೇಕು. ಇವತ್ತಿನ ವಿದ್ವದ್ಗೋಷ್ಠಿಯಲ್ಲಿ ಭಾಗವಹಿಸಿದಂತಹ ಎಲ್ಲ ವಿದ್ವಾಂಸರಿಗೆ, ವಿಶೇಷವಾಗಿ ಹಿರಿಯ ವಿದ್ವಾಂಸರಾದಂತಹ ಶ್ರೀ ಹರಿಯಾಚಾರ್ಯರಿಗೆ ಅನಂತ ಪ್ರಣಾಮಪೂರ್ವಕ ಧನ್ಯವಾದಗಳು. ಬಿಡುವಿಲ್ಲದ ಕಾರ್ಯಕ್ರಮದ ಮಧ್ಯದಲ್ಲೂ ಅವರು ಆಗಮಿಸಿದ್ದಾರೆ. ಎಲ್ಲ ವಿದ್ವಾಂಸರ ಹೆಸರನ್ನು ಕರಿತೀನಿ, ದಯಮಾಡಿ ಶ್ರೀಗಳವರ ಹತ್ರ ಆಗಮಿಸಿ ಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕು. ಹಿರಿಯರಾದಂತಹ ಶ್ರೀ ಹರಿಯಾಚಾರ್ಯರು ಪೂಜ್ಯ ಶ್ರೀಪಾದರ ಹತ್ರ ಆಗಮಿಸಿ ಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕು.